ಶಿವಕುಮಾರ್ ಅವರನ್ನ ಹಾಗೆಯೇ ರಾಷ್ಟ್ರದ ಅಧ್ಯಕ್ಷ ಖರ್ಗೆ ಸಾಹೇಬರನ್ನ ನಾವು ಭೇಟಿ ಮಾಡಿ ನಮ್ಮ ಮನವಿಯನ್ನು ಸಲ್ಲಿಸಿದ್ದೇವೆ. ಆದರೂ ಕೂಡ ಕ್ರೈಸ್ತರಿಗೆ ಒಂದು ಅವಕಾಶ ಮಾಡಿಕೊಳ್ಳಿ ಅಂತ ಹೇಳಿದ್ರು ಕೂಡ ಈಗ ಮೌನವಾಗಿದ್ದಾರೆ. ನಾವು ಕೇಳ್ಕೊಳ್ಳೋದು, ಬೆಂಗಳೂರು ಕೇಂದ್ರ ಲೋಕಸಭಾ ಸಭಾ ಕ್ಷೇತ್ರದಲ್ಲಿ ಅತಿಯಾದ ಹೆಚ್ಚಿನ ರೀತಿಯಲ್ಲಿ ಕ್ರೈಸ್ತರಿದ್ದೇವೆ. ಅದೇ ರೀತಿ ಅಲ್ಪಸಂಖ್ಯಾತರು ಕೂಡ ಇದ್ದಾರೆ, ಮುಸಲ್ಮಾನರು ಕೂಡ ಇದ್ದಾರೆ. ಅದರಿಂದ ಇವತ್ತವರೆಗೂ ಹಿಂದೆ ಸರ್ಕಾರ 4 ಬಾರಿ ಮುಸಲ್ಮಾನರಿಗೆ ಕೊಟ್ಟಿಲ್ಲ. ಆ ಸಂದರ್ಭದಲ್ಲಿ ನಾವು ಕ್ರೈಸ್ತರು ಕೂಡ ಅವರನ್ನ ಬೆಂಬಲಿಸಿದ್ದೇವೆ. ಹಿಂದೆ ಸಾಂಗ್ಲಿಯಾನ ಅಂತ ಒಬ್ಬ ದೊಡ್ಡ ಕಮಿಷನರ್ ಅವರು, ಅವ್ರಿಗೂ ಕೂಡ ನಾವು ಬೆಂಬಲವನ್ನು ಕೊಟ್ಟು ಕ್ರೈಸ್ತರ ಪ್ರತಿನಿಧಿಯಾಗಿದ್ದರು. ಇತ್ತೀಚೆಗೆ ನಮಗೆ ಕ್ರೈಸ್ತರ ಪ್ರತಿನಿಧಿಯೇ ಇಲ್ಲ. ಇವತ್ತು 224
ಸೆಂಟ್ರಲ್ ಬನ್ನಿ, ಕೆಳಗಡೆ ಬನ್ನಿ.
ಸರ್ ಹೇಳಿ ಸರ್.
ಸರ್, ಇವಾಗ ಎಲ್ಲರಿಗೂ ಗೊತ್ತು, ನಾವು MP ಎಲೆಕ್ಷನ್ಗೆ ನಿಂತ್ಕೊಬೇಕಂತ ತುಂಬ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀರಿ. ಇವತ್ತು ನಾವು ಎಷ್ಟು ಕೆಲಸ ಮಾಡಿದ್ದೀರಂದರೆ, ಸೊ ಅದು ಪಕ್ಷಕ್ಕೂ ಗೊತ್ತು ನಾವು ಎಷ್ಟು ಕೆಲಸ ಮಾಡಿದ್ದೀರಂತ. ಪಕ್ಷದವರು ನಮ್ಮ ಮೇಲೆ ನಂಬಿಕೆ ಇಟ್ಟು ನಮಗೂ ಕರೆದು ನಿಂತ್ಕೊಳ್ಳಿ ಅಂತ ನಮ್ಗೆ ಟಿಕೆಟ್ ಕೊಟ್ಟರೆ ನಮ್ಗೆ ತುಂಬ ಸಂತೋಷ. ಪಕ್ಷ ಏನು ಮಾಡ್ತಾ ಇದೆ, ಎಲ್ಲೆಲ್ಲಿರೋ ಯಾರನ್ನ ಕರ್ಕೊಂಬಂದು ಅವ್ರಿಗೆ ಟಿಕೆಟ್ ಕೊಡ್ತಾರೆ. ಅವರೆಲ್ಲಿದ್ದು ಟಕ್ಕಂತ ಯಾಮಾರಿಸ್ಬಿಟ್ಟು ತಿರುಗಿ ಅವ್ರು ಹೋಗ್ತಾರೆ. ಯಾಕೆ ನಮ್ಮಂಥವ್ರು ನಂಬಿದ್ರೆ ಪಕ್ಷ, ನಾವೇ ತಾನೇ ಪಕ್ಷನ ಕಾಪಾಡೋರು. ನಮಗೆ ಮೊದಲು ಕೊಟ್ಟರೆ ಪ್ರಾಮುಖ್ಯತೆ, ನಾವು ಪಕ್ಷನ ಉಳಿಸ್ಕೊಳ್ಳೋಕ್ಕೆ ನಾವು ಎಷ್ಟು ಕಷ್ಟಪಡಬೇಕು ಅಷ್ಟು ಕಷ್ಟಪಡ್ತೀರಿ. ಈ ಸತಿ ನಾವು ಕ್ರಿಶ್ಚಿಯಾನಿಟಿಯಲ್ಲಿ ನಾವು ಟಿಕೆಟ್ ಕೇಳ್ತಾ ಇದ್ದೀರಿ, ಅದು ಒಂದೇ ಒಂದು ಟಿಕೆಟು, ಅದು ಸೆಂಟ್ರಲಲ್ಲಿ ಕೇಳ್ತಾ ಇದ್ದೀರಿ. ಸೊ ಈ ಸತಿ ದಯವಿಟ್ಟು ನಮಗೇನಾದರೂ ಟಿಕೆಟ್ ಕೊಟ್ಟರೆ ಈ ಸತಿ ಕ್ರಿಶ್ಚಿಯಾನಿಟಿಯಲ್ಲಿ 100% ಕಾಂಗ್ರೆಸ್ ಪಕ್ಷದಲ್ಲಿ ಗೆದ್ದೇ ಗೆಲ್ತೀರಿ ಸೆಂಟ್ರಲ್ ಪಕ್ಷ ಅಂತ ನಾವು ನಂಬಿಕೆ ಇಟ್ಟು ಪ್ರಾಮಿಸ್ ಮಾಡ್ತಾ ಇದ್ದೀರಿ. ಈ ಸತಿ ಬಿಡೋದಿಲ್ಲ ಯಾವುದೇ ಕಾರಣಕ್ಕೂ, ನಾವು ಸೆಂಟ್ರಲಲ್ಲಿ ನಾವು ಗೆದ್ದು ತೋರಿಸ್ತೀವಿ.
ಸರ್, ಗೆಲ್ತೀರಂದ್ರೆ ಎಷ್ಟು ಓಟ್ ಇದೆ ಸರ್ ನಿಮ್ಮ ಕಡೆ?
ನಮ್ದು ಬಂದು 4 ಲಕ್ಷ ಓಟು ಕ್ರಿಶ್ಚಿಯಾನಿಟಿ ಇದೆ, ನಾನ್ ಕ್ರಿಶ್ಚಿಯನ್ ಬಂದು 1.5 ಲಕ್ಷ ಇದೆ, ತಮಿಳಿಯನ್ಸ್ ಒಂದು 1.5 ಲಕ್ಷ ಇದೆ, ಮುಸ್ಲಿಮರು ಒಂದು 6 ಲಕ್ಷ ಇದೆ, ಟೋಟಲ್ 12 ಲಕ್ಷ ಇದೆ ಮೈನಾರಿಟಿದು. ನಮಗಿಷ್ಟು ಸಾಕು ಇವಾಗ ಗೆಲ್ಲೋದಕ್ಕೆ. ಜೊತೆಯಲ್ಲಿ ಹಿಂದೂಗಳದ್ದು ನಮಗೇನು ನಮ್ಮನ್ನು ನಾವು ನಿಂತ್ಕೊಂಡು 100% ನಮ್ಗೆ ಸಪೋರ್ಟ್ ಮಾಡ್ತಾರೆ ಅವರನ್ನು. ಸೊ ದಯವಿಟ್ಟು ಈ ಸತಿ ನಮ್ಗೆ ಟಿಕೆಟ್ ಕೊಟ್ಟರೆ 100ಕ್ಕೆ 100 ಯಾರ ಮೇಲೇನೋ ಈ ವಿಶ್ವಾಸ ಇಡೋ ಬದಲು ನಮ್ಮ ಮೇಲೇನೋ ವಿಶ್ವಾಸ ಇಡಿ. ದಯವಿಟ್ಟು ನಾವು 100% ಯಾರಿಗೆ ದ್ರೋಹ ಮಾಡ್ದಿದ್ದಂಗೆ ನಾವು ಗೆದ್ದು ತೋರಿಸೋದು ನಮ್ಮ ಜವಾಬ್ದಾರಿ.
ಸರ್, ಆಲ್ರೆಡಿ ಅಪ್ಲೈ ಮಾಡಿದೆ ಸರ್, ಟಿಕೆಟ್ ಕೊಡಿ ಅಂತ
ಮಾಡಿದಿರಿ, ನಮ್ಮನ್ನ ಫೈನಲ್ ಲಿಸ್ಟಲ್ಲೂ ಬಂದಿದೆ ನಮ್ಮದು. ಸೊ ದಯವಿಟ್ಟು ಈ ಸತಿ ನಾಳೆನೋ ಇವತ್ತು ಸೆಲೆಕ್ಷನ್ ಲಿಸ್ಟಲ್ಲಿ ಫೈನಲ್ ಮಾಡ್ತಾ ಇದ್ದಾರೆ. ಸೊ ನಮಗೋಸ್ಕರ ನಮಗೆ ಕೊಟ್ಟರೆ ಇನ್ನೂ ತುಂಬ ಸಂತೋಷ, ನಮ್ಮ ಕಮ್ಯುನಿಟಿಯವರು ತುಂಬ ಸಂತೋಷ ಪಡ್ತಾರೆ ನಮ್ಗೆ ಟಿಕೆಟ್ ಕೊಟ್ಟರೆ. ಸೊ ಅದಂತ ತಮ್ಮಲ್ಲಿ ವಿನಂತಿ.
Thank you.
ಬೇಡ, ಕ್ರೈಸ್ತರು ಯಾವತ್ತೂ ಯಾರಿಗೂ ನಾವು ಶಾಂತಿಯುತವಾದ ಕಾರ್ಯಗಳನ್ನು ಮಾಡಿಕೊಂಡು ಬಂದಂಥವ್ರು, ಸೇವೆ ಮಾಡಿದಂಥವ್ರು. ಕರ್ನಾಟಕಕ್ಕೆ, ಭಾರತಕ್ಕೆ ಕ್ರೈಸ್ತರ ಸೇವೆ ಭಾಳ ಇದೆ, ತಮಗೆಲ್ಲ ಗೊತ್ತಿದೆ. ಅದರಲ್ಲೂ ರಾಜಕೀಯ ಸೇವೆಯನ್ನು ಕೂಡ ನಾವು ಮಾಡಲಿಕ್ಕೆ ಮುಂದಾಗಿದ್ದೇವೆ. ದಯಮಾಡಿ ನಾವು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ಖರ್ಗೆ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ಜೊತೆಗೆ ಕರ್ನಾಟಕದ ಅಧ್ಯಕ್ಷರಾದಂಥ ಕಾಂಗ್ರೆಸ್ ಅಧ್ಯಕ್ಷ ಡಿ.ಕೆ. ಶಿವಕುಮಾರ್ ಅವರಿಗೆ, ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ನಾವು ಗೌರವಪೂರ್ವಕವಾಗಿ ಒತ್ತಾಯ ಮಾಡ್ತಾ ಇದ್ದೇವೆ. ಈ ಬಾರಿ ಕೇಂದ್ರ ಲೋಕಸಭಾ ಕ್ಷೇತ್ರಕ್ಕೆ ಶ್ರೀ ಬರ್ತಲೋಮನವರನ್ನ ಆಯ್ಕೆ ಮಾಡಬೇಕು. ಆಯ್ಕೆ ಮಾಡಿಕೊಟ್ರೆ ನಾವೆಲ್ಲ ನಿಂತು ಅವ್ರನ್ನ ಗೆಲ್ಲಿಸ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ನೀವು ಹೇಳಿ ಸರ್.